ಅಂಡರ್ ಪರ್ಮಿಶನ್ಶನ್ಸಿಕ್ಯೂಷನ್ ಬಗ್ಗೆ ಮುಖ್ಯಮಂತ್ರಿಗಳು ಕಂಪ್ಲೀಟ್ ನ ಆರ್ಡರ್ ಬಂದಿದೆ ಈಗಲೂ ಆಗಿದೆ ಮುಖ್ಯಮಂತ್ರಿಗಳು ಅದನ್ನ ಸಂಪೂರ್ಣವಾಗಿ ನೋಡಿ ಇವತ್ತು ಕಾನೂನ ಸಲಹೆ ತೆಗೆದುಬಹುದು ಮುಖ್ಯಮಂತ್ರಿಗಳು ಮುಂದೆ ನಾವೇನ್ ಮಾಡ್ತೀವಿ ಅನ್ನೋದು ತಿಳಿಸ್ತಾರೆ ಮುಖ್ಯಮಂತ್ರಿ ಪಾತ್ರ ಏನಿದೆ ಸೆವೆಂಟೀನ್ ಇರು ಯಾರು ನಿರ್ದೇಶನ ಕೊಟ್ಟಿದಾರೋಟ ಸೆವೆಂಟೀನ್ ಮೇ ಅಷ್ಟೇ ಯಾರು ನಿರ್ದೇಶನ ಕೊಟ್ಟಿದಾರಾ ಯಾರು ರೀ ಮಾಡಿದಾರಾ ಏನಿದೆ ತೋರಿಸಿ ನಾಗೂ ಕೂಡ ಒಂದು ನಿರ್ಧಾರ ಬಂದಿದೆ ಆ ನಿರ್ಧಾರವನ್ನು ಕಾನೂನು ಮತ್ತು ರಾಜಕೀಯವಾಗಿಯೂ ಕೂಡ ನಾವು ಹೋರಾಟ ಮಾಡ್ತೀವಿ